ಹೆಣ್ಮಗಳು ಅನ್ಕೊಳ್ರಿ, ಹೆಂಗಸರಿತ ದನಿ ತೆಗಿತಾನಲ್ಲ ಅವ, ಸೀರೆ ಹಾಕಿಲ್ಲ ಬಟ್ ಅನ್ಕೊಳ್ರಿ ಅನ್ಕತಕ ಏನಾಗಿರ್ತೈತಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೈತಿ ಅವಂಗ. ಇವ್ರಿಬ್ರು ಗಂಡ ಹೆಂಡತಿ. ಹಾಂ, ನಾ ಸುಮ್ಮ ಹೋಗಾಗ ಇವ್ರದ್ದೇನೋ ಹೆಚ್ಚು ಕಡಿಮೆ ಮುಸುರಿ ಏನೋ ಚೆಲ್ಲಿರ್ತಾರೆ ನಮ್ಮ ಮನೆ ಕಡೆ, ನಾ ಹೇಳಕ್ಕೆ ಬಂದಿರ್ತೀನಿ, ಇವ್ರಿಗೆ ಮಾತಾಡ್ತಿರ್ತೀವಿ, ಇವ್ರು ತಪ್ಪು ತಿಳ್ಕೊತಾನೆ ನಮ್ಮಿಬ್ರ ಬಗ್ಗೆ, ತಪ್ಪು ತಿಳ್ಕೊಂಡು ಬಂದು ಚೀರಾಡ್ತಾನೆ. That is concept. ಆ ಕಡೆ ಹೋಗು, ಅಲ್ಲಿಂದ ಬಂದ ನಾನು ನಿನ್ನ ಹೆಂಡತಿ ಮಾತಾಡ್ತಿರ್ತೀವಿ ಇಲ್ಲಿ, ರೈಟಾ? ನಾವು ಏನು ಮಾತಾಡ್ತೀವಿ ನಿಂಗೆ ಗೊತ್ತಿರಂಗಿಲ್ಲ, ನೀ ಅಪಾರ್ಥ ಮಾಡ್ಕೊಂಡಿರ್ತೀನಿ, ನಾ ಇಲ್ಲಿ ಸ್ಕೆಚ್ ಹಾಕತ್ ನಾ ತಿಳ್ಕೊಂಡಿರ್ತೀನಿ. ಹಾಂ, ಅದೊಂದು ಚಾಲೂ ಮಾಡ್ರಿ.
Hello hello hello.
ಆದ್ರಿ ಅಕ್ಕೋರ ಅದು ಮನೆ ಮುಂದೆ ಕಸ ಹೋಗದಿರಲ್ಲ, ಅಲ್ಲಿ ನಮ್ಮವ್ವ ಹೊಯ್ಕೊಳತ್ತಾಳ್ರಿ, ಬಂದು ಅದನ್ನ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ನಾ ಎಲ್ಲಿ ಮನೆ ಒಂದ್ ಕಸ ಹೋದನ್ರಿ?
ಮುಂಜಾನೆ ಚೆಲ್ ಹೋಗಿರ್ಲೆ ಮುಸುರಿ,
ಯಾರು ಮುಂಜಾನೆ ಚೆಲ್ಲಿದ ಮೊಸರಿ?
ನಮ್ಮವ್ವ ಹೊಯ್ಕೊಳತ್ತಾಳ, ಅಲ್ಲಿ ಬರ್ರಿ, ಅಲ್ಲಿ ಬಳ್ಕೊಂಡು ಹೋಗ್ಬರ್ರಿ ಸಿದ್ಧ. ಮತ್ತೆ ಹೇಳ್ತ ಮತ್ತೆ ನಮ್ಮ ತಲೆ ಕಟ್ತಾರೆ, ಭಾಳ ಡೇಂಜರ್. ಮತ್ತೆ ನಾವು
ಏನ್ ನೋಡೋಣ, ನಾ ಎಲ್ಲಿ ಮೊಸರು ಚೆಲ್ಲಿನ?
ಬರ್ರಿ ಬರ್ರಿ ತೋರಿಸ್ತೀನಿ ಬರ್ರಿ.
ನಡ್ರಿ ನೋಡೋಣ.
ಹೇಳ್ಯಾರ ಬಾಲಿ,
ನನ್ನ ಹೆಂಡತಿ ಹೆಗಲ ಮ್ಯಾಗ ನೀ ಕೈ ಹಾಕ್ತಿ?
ಹೆಗಲಿಲ್ಲ, ಏ ಡುಬ್ನ್ಯಾಗ ಕೈ ಹಾಕಿನಿ ಹಿಂದ
ಹ? ಎಲ್ಲಿ ಕರ್ಕೊಂಡು ಹೊಂಟಿದ್ದಾಕಿನ?
ಮುಸುರಿ ಬೆಳ್ಯಾಕ.
ಮುಸ್ರಿ ಬೆಳೆಯಕ?
ಮುಸುರಿ ಮುಸುರಿ
ಯಾರ ಮುಸ್ರಿ?
ನಿಮ್ಮದ
ನಮ್ಮ ಮುಸ್ರಿ ದಿನ ಬೆಳಿತಾಳಕಿ, ನೀ ಯಾಕೆ ಕರ್ಕೊಂಡು ಹೊಂಟಾಕಿನ?
ನಿಮ್ಮ ಮನೆ ಅಂದ್ ಬೆಳ್ದ ನಮ್ಮ ಮನೆ ಮುಂದೆ ಚೆಲ್ಯಾರ.
ಆಗ ನೋಡಿ, ತಲೆ ಕೆಡ್ಸ್ಬೇಡ. ನನ್ನ ಹೆಂಡತಿನ ಯಾರನ್ನ ಕೇಳಿ ಮುಟ್ಟಿದಿ? ಹೆಂಗ್ ಮುಟ್ಟಿದಿ? ಎದ್ರ ಸಂಬಂಧ ಮುಟ್ಟಿದಿ?
ಆ, ಆಯ್ತು ಇನ್ನು ಇಲ್ಲ, ನೀನು ಕೇಳೇ ಮುಡ್ತಾನ ಮುಟ್ಲೆ ಅಂದ್ರೆ ಕೈ ಹಿಡ್ದು ಕರ್ಕೊಂಡೋಗಿ ಮುಸುರಿ ತೆಗಿಸ್ತಾನ,
ತಿಂಡಿ ನಿನ್ನಿಂದ. ಹ? ಏನಂದಿ?
ಕೈ ಹಿಡಿದು ಕರ್ಕೊಂಡು ಹೋಗ್ತಾನಲೇ.
ನಿನಗ ಗಂಡ ನಾವ ಯಾರು ತಿಳಿಯಂಗಿಲ್ಲನ?
ಮೊಸರು ಚೆಲ್ಲಿನತೆ ಒಯ್ಕೊಳಕತ್ತನ್ರಿ.
ಒಟ್ಟು ಯಾರು ಹೆಗಲ ಮ್ಯಾಗ ಕೈ ಹಾಕ್ತಾರ ಹೋಗೇ ಬಿಡುದನ?
ನಾ ಏನ್ ಮಾಡ್ಲಿ? ಹಾಕಿದ್ರೆ ಯಾರು ಕುಣಸ್ರಿ?
ನಿನ್ನೊಳ್ಳೆ ಮದುವೆ ಆದ್ಮೇಲೆ
ಆ
ಈಗೇನ ವಯ ಒಣಕಿನ?
ಏ ನಾ ಯಾಕೋ
ಏನ್ ಮಾತಾಡಕತ್ತೀರಿ?
ನಮ್ಮ ಮನ್ಯಾಗ ಏನೋ ಬಗ್ಗೆ ಒಂದು ಸಿಕ್ಕೈತು ಮಾರಾಯ.
ಅದು ಒಂದು ನಿನ್ನ ಇಟ್ಕೋರೋ ಮಾರಾಯ, ನಾ ತೊಗೊಂಡು ಎಲ್ಲಿ ಹೋಗ್ಲಿ?
ಮತ್ ಬಂದಾರಲ್ಲಿ ಹೆಗಲ ಮ್ಯಾಗ ಕೈ ಹಾಕಿನ ಏನ್ ಐಕೋತ ಹೋಗ್ಲೇನ?
ನಿನ್ನ ಪ್ರಕಾರ ಇನ್ನ ಹೋಳಿ ಹುಣ್ಣಿ ಮುಗುದಿಲ್ಲನ, ಎಟ್ಟು ಹೊಯ್ಕೋತಿ ಅದ?
ವರ್ಷ ಗಂಟ್ಲೆ ಮುಗಿಯಂಗಿಲ್ಲ ನನಗ.
ಸರಿ, ಮುಸುರಿ ಬೆಳೆ ಬರಲ್ಲ ಇಬ್ರು ಗಂಡ ಹೆಂಡತಿ ಬರ್ರಿ. ಮನೆ ಮುಂದೆ ಮುಸುರಿ ಬಿದ್ದೈತಿ, ಬಳಿ ಬರ್ರಿ.
ಏ, ನಮ್ಮ ಮನೆ ಮುಂದೆ ನಾವು ಬೆಳೀತೀವು, ನೀ ಯಾಕೆ ಹೇಳಾಕತ್ತಿ?
ನಮ್ಮ ಮನೆ ಮುಂದೆ ಬಿದ್ದೈತ್ರಿ ಅಣ್ಣಾರ. You are my bro.
ಹೌದನ?
ಹ್ಞೂ,
ಒಂದು ವಾರ ಒಯ್ ಆಕಿನ, ಒಯ್ ಒಯ್. ಮನ್ಯಾಗ ಬಾಂಡೆ ಒಗಸು, ಮನಿ ಒರೆಸು, ಮೊಸರಿ ತುಗ್ಸು, ಒಟ್ಟು ಎ ಟು ಜೆಡ್ನಿಂದ ಏನೈತೆ ಮುಗಿಸಂತ ಅಂದ್ಬಿಡು.
ಆಫರ್ ಎಲ್ಲ ಚಲೋ ಐತಿ. ನಾಳೆ ಊರಿಗೆ ಹೊಂಟ್ರಿ.
ಅದ ನೋಡಿಲ್ಲ, ತಲೆ ಬಾವು ಅನ್ಸ್ಬೇಡ.
ಬಾವು ಹೆಂಗದೈತಿ ಅದು ಪೆಟ್ರೋಲ್ ಹಾಕ್ತೀರಿ ಅದಕ್ಕೆ? Thanks ರೀ, thanks ರೀ.
ಹಾ, ಧನ್ಯವಾದಗಳು.
ಹಂಗೆ ಏನೇನು ಮಾತಾಡೋದು ಹೋಗ್ಬಿಡ್ತೀವಿ. Thank you. ನಿಮ್ಮೆಲ್ಲರ ಪ್ರೀತಿಗೂ ಇಲ್ಲಿಂದ ನಮಸ್ಕಾರ ರೀ.